ಜನಪದ ಸಾಹಿತ್ಯ ಆಕಾಶದಷ್ಟು ವಿಶಾಲ ಸಾಗರದಷ್ಟು ಆಳ ನಮ್ಮಲ್ಲಿರುವ ಜನಪದ ಸಾಹಿತ್ಯ ಅದರಲ್ಲಿ ಹಲವು ಪ್ರಕಾರಗಳಿವೆ ಗಾದೆ ಒಗಟು ಒಡುಪು ಕತೆ ಗೀತೆ ಕಥನಗೀತೆ ಇವುಗಳು ಪ್ರಮುಖ ಇಡೀ ಜಗತ್ತಿನ ಸಾಹಿತ್ಯದ ಮೂಲವನ್ನೆಲ್ಲ ಜನಪದ ಸಾಹಿತ್ಯದಲ್ಲಿ ಕಾಣಬಹುದೆಂದು ಹೇಳಿದರೆ ತಪ್ಪಾಗಲ್ಲ ಅದಕ್ಕೆ ಬಹುಶಃ ಎಂ ಶ್ರೀ ಅವರು ಜನಪದ ಸಾಹಿತ್ಯವನ್ನು ಕುರಿತು ಜನವಾಣಿ ಬೇರು ಕವಿವಾಣಿ ಹೂವು ಎಂದು ಕರೆದಿದ್ದಾರೆ ಒಂದು ಪ್ರದೇಶದ ಹಾಗೂ ಕಾಲಘಟ್ಟದ ಜೀವನದ ಸಾರಸ್ವತ್ವವನ್ನು ಪ್ರತಿಬಿಂಬಿಸುವ ಸಾಹಿತ್ಯವೆಂದರೆ ಅದು ಜನಪದ ಸಾಹಿತ್ಯ ಅದು ತತ್ವಪದ ಪದ ಶೋಭಾನೆ ಪದ ಮೊದಲಾದ ಪದ್ಯ ಪ್ರಾಕಾರಗಳಾಗಿರಬಹುದು ಗಾದೆ ಜಾನ್ನುಡಿ ನಾಡ್ನುಡಿ ಒಗುಟುಗಳಾಗಿರಬಹುದು ಅಥವಾ ಜಾನಪದ ಕತೆಗಳಾಗಿರಬಹುದು ಇವುಗಳೆಲ್ಲ ಬಹುತೇಕ ಅನುಭವಗಳಿಂದಲೇ ರೂಪುಗೊಂಡವುಗಳು ಹಾಗಾಗಿ ಮುಂದಿನ ತಲೆಮಾರಿಗೆ ಬೋಧಪ್ರದ ದಾರಿದೀಪವಾಗುವಂತಹವುಗಳೇ ಮಂಗ ಮಾನವನಾದಾಗಲೇ ಜಾನಪದ ಸಂಪ್ರದಾಯ ಮೊಳೆಯಿತು ಅವನ ಬುದ್ಧಿ ಮನಸ್ಸುಗಳು ವಿಕಾಸವಾದಂತೆಲ್ಲ ಜಾನಪದ ಕಲೆಗಳು ಹೊರಹೊಮ್ಮಿದವು ಅವನ ನಾಲಿಗೆಯ ಮೇಲೆ ಮಾತು ಕುಣಿದಾಗಲೇ ಜಾನಪದ ಸಾಹಿತ್ಯ ಉದ್ಭವವಾಯಿತು ಮಾನವನ ಸಕಲ ವಿದ್ಯೆಗಳಿಗೆ ಈ ಜಾನಪದ ಸಂಪ್ರದಾಯವೇ ತಲಕಾವೇರಿಯಾಯಿತು ಅವನ ಸಂತತಿಯ ಹೊಮ್ಮಿಗೆಯಾಯಿತು ಅವನ ಆಶೆ ಆಕಾಂಕ್ಷೆ ದೇಶಗಳ ಮೈದೂರಿಕೆಯಾಯಿತು ಮುಖ್ಯವಾಗಿ ಅವನ ಆತ್ಮವಿಕಾಸದ ಸಶಕ್ತ ಮಾಧ್ಯಮವೂ ಆಯಿತು ಮಾನವನ ಪ್ರಾಚೀನ ಚರಿತ್ರೆಯ ಪುನರ್ರಚನೆಗಿರುವ ಶ್ರೀಮಂತ ಸಾಧನೆಗಳಲ್ಲಿ ಅದು ಒಂದು ಜಾನಪದ ಸಂಪ್ರದಾಯ ಒಂದು ಜನಸಮುದಾಯದ ಸಮುಷ್ಟಿ ಸೃಷ್ಟಿ ಸಾಮಾಜಿಕ ಜೀವನದ ಸಂಕೇತ ರಾಷ್ಟ್ರೀಯ ಸಂಸ್ಕೃತಿಯ ತಾಯಿ ಬೇರು ಅದು ಜನಸಾಮಾನ್ಯದ ಶ್ರುತಿಯೂ ಅಹುದು ಸ್ಮೃತಿಯೂ ಅಹುದು ಹೇಗೆಂದರೆ ಅದು ಬಾಯಿಯಿಂದ ಬಾಯಿಗೆ ಊರಿಂದೂರಿಗೆ ಯುಗದಿಂದ ಯುಗಕ್ಕೆ ಹರಿದು ಬರುತ್ತದೆ ಅದು ಮೊಟ್ಟ ಮೊದಲು ಒಬ್ಬನೊಬ್ಬ ವ್ಯಕ್ತಿಯ ಮನೋಗರ್ಭದಲ್ಲಿ ರೂವಿಕ್ಕಿದರೂ ಕಾಲಕ್ರಮೇಣ ಸಹಸ್ರ ಸಹಸ್ರ ಮುಖಗಳಿಂದ ಹೊರಹೊಮ್ಮುವಾಗ ಹೊಸ ಹೊಸ ಗಾತ್ರ ಆಕಾರಗಳನ್ನು ಪಡೆದು ಹಿಗ್ಗುತ್ತ ಸಾಮುದಾಯಕ ಮಹತ್ವದ ಗೌರವಕ್ಕೆ ಪಾತ್ರವಾಗುತ್ತದೆ ಸಾಮಾನ್ಯವಾಗಿ ಜನಪದ ಕಲೆ ಸಾಹಿತ್ಯಗಳು ಅನಕ್ಷರಸ್ತರ ಅಥವಾ ಅಲ್ಪಸ್ವಲ್ಪ ಓದುಬಲ್ಲವರ ಸೃಷ್ಟಿಯಾಗಿವೆ ಲಿಂಗಭೇದವಿಲ್ಲದೆ ನಾಡಿನ ಎಲ್ಲಾ ಜಾತಿಯ ವಿವಿಧಾಭಿರುಚಿಯ ನಾನಾ ಜನಾಂಗಗಳ ವಿವಿಧ ವಯೋ ಸಂಸ್ಥಾರಗಳ ಸಾಮಾನ್ಯ ಜನಜನಪದ ಸಾಹಿತ್ಯ ಅಥವಾ ಜನಪದ ಸಾಂಪ್ರದಾಯದ ನಿರ್ಮಾಣ ಕಾರ್ಯದಲ್ಲಿ ತೊಡಗಿರುವುದರಿಂದ ಅದು ರಾಷ್ಟ್ರೀಯತೆಯ ಪಟ್ಟಕ್ಕೆ ಅರ್ಹವಾಗಿದೆ ಪ್ರಾಚೀನ ಕಾವ್ಯ ನಾಟಕ ಪುರಾಣಗಳ ಅಂತರಾಳದಲ್ಲಿ ಈ ಸಂಪ್ರದಾಯದ ಸತ್ವ ಹಾಗೂ ಜೀವರಸಗಳು ಗುಪ್ತವಾಗಿಯಾದರೂ ಸಮೃದ್ಧವಾಗಿ ಪ್ರವಹಿಸುತ್ತಿವೆ ರಾಮಾಯಣ ಭಾರತ ಭಾಗವತಗಳಲ್ಲಿ ಬರುವ ಅನೇಕ ಉಪಾಖ್ಯಾನ ಸನ್ನಿವೇಶ ಘಟನೆಗಳಿಗೆ ಈ ಜಾನಪದ ಸಾಹಿತ್ಯವೇ ಮಹಾ ಆಕಾರ ನಿದರ್ಶನಾರ್ಥವಾಗಿ ಧರ್ಮವ್ಯಾದನ ಕಥೆಯನ್ನು ನಳೋಪಾಖ್ಯಾನವನ್ನು ಹೆಸರಿಸಬಹುದು ವೇದಗಳಲ್ಲಿಯೂ ಈ ಸಂಪ್ರದಾಯ ಹಾಸುಹೊಕ್ಕಾಗಿ ಸೇರಿಕೊಂಡಿದೆ ಎಂದು ಊರ್ವಶಿ ಪುರರವ ಕಥೆ ಜಾನಪದೀಯವೆಂದು ಸೂರ್ಯಚಂದ್ರರ ಪರಿಕಲ್ಪನೆ ಪುರಾತನವಾದುದೆಂದು ವಿದ್ವಾಂಸರು ಸ್ಪಷ್ಟಪಡಿಸಿದ್ದಾರೆ ಇಷ್ಟು ಸರ್ವವ್ಯಾಪಿಯಾದ ಸಮೃದ್ಧವಾದ ಸಂಜೀವನ ಸಮರ್ಥವಾದ ಕ್ಷೇತ್ರ ಜನಪದ ಸಾಹಿತ್ಯ ಸಾಹಿತ್ಯವಾಗಲಿ ಕಲೆಯಾಗಲಿ ಜೀವನದ ಯಾವ ವ್ಯಾಪಾರವೇ ಆಗಲಿ ದಿಕ್ಕು ತಪ್ಪಿದಾಗ ಜಾನಪದ ಸಂಪ್ರದಾಯ ಧ್ರುವತಾರೆಯಾಗುತ್ತದೆ ಹೀಗೆಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಶತಮಾನೋತ್ಸವ ಮಾಲಿಕೆ ಪ್ರಕಟಣೆಯಲ್ಲಿ ಜಾನಪದ ಸಾಹಿತ್ಯ ಸಮೀಕ್ಷೆಯ ಮುನ್ನುಡಿಯಲ್ಲಿ ಹೇಳಲಾಗಿದೆ ಜಾನಪದ ಸಂಪ್ರದಾಯದ ಮರುಕಳಿಕೆ ಇತಿಹಾಸದ ಮೇಲೆ ಅಪಾರವಾದ ಬೆಳಕು ಚೆಲ್ಲುತ್ತದೆ ಪುರಾತತ್ವಶಾಸ್ತ್ರ ಜನಾಂಗ ವಿಜ್ಞಾನ ಸಮಾಜ ವಿಜ್ಞಾನ ಭಾಷಾ ವಿಜ್ಞಾನಗಳಿಗೂ ಅದಕ್ಕೂ ಬಹಳ ಹತ್ತಿರದ ನಂಟು ಈ ದೃಷ್ಟಿಯಿಂದ ನೋಡಿದರೆ ನಮ್ಮಲ್ಲಿರುವ ಅನೇಕ ಜನಪದ ಕೃತಿಗಳು ನೆನಪಾಗುತ್ತವೆ ಕೆಲವನ್ನು ಈ ಮಾಸದ ಕನ್ನಡ ಪುಸ್ತಕ ಪರಿಚಯದಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಅದಕ್ಕೂ ಮುಂಚೆ ನಿಮಗೊಂದು ವಿಷಯ ಕನ್ನಡ ಸಾಹಿತ್ಯ ಮತ್ತು ಜಾನಪದ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿದ ಕನ್ನಡ ಸಾರಸ್ವತ್ವ ಲೋಕದ ಹಿರಿಯರಲ್ಲಿ ಒಬ್ಬರಾದ ಎಚ್ ಎಲ್ ನಾಗೇಗೌಡರದು ಬಹುಮುಖ ಪ್ರತಿಭೆ ಕವಿಯಾಗಿ ಕಥೆಗಾರರಾಗಿ ಕಾದಂಬರಿಕಾರರಾಗಿ ಅನುವಾದಕರಾಗಿ ಜಾನಪದ ಸಂಗ್ರಾಹಕರಾಗಿ ಸಂಶೋಧಕರಾಗಿ ನಿವೃತ್ತರಾಗಿರುವ ನಾಗೇಗೌಡರು ನಾಡಿಗೆ ಬಹುದೊಡ್ಡ ಕೊಡುಗೆಯನ್ನು ನೀಡಿದ್ದಾರೆ ಕನ್ನಡ ನಾಡಿನ ಇಪ್ಪತ್ತೊಂದನೆಯ ಶತಮಾನದ ಚರಿತ್ರೆಯ ಅದ್ಭುತಗಳಲ್ಲಿ ಒಂದು ನಾಗೇಗೌಡರು ರೂಪಿಸಿರುವಂತಹ ಜನಪದ ಲೋಕ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ರಾಮನಗರದ ಬಳಿ ಸುಮಾರು ಹದಿನೈದು ಎಕರೆ ಪ್ರದೇಶದಲ್ಲಿ ಸ್ಥಾಪಿಸಲಾಗಿರುವ ಜನಪದ ಲೋಕವು ನಾಗೇಗೌಡರ ಕಠಿಣ ಪರಿಶ್ರಮ ಸಂಘಟನಾ ಶಕ್ತಿಯ ಫಲವಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಮಾರ್ಚ್ ಹನ್ನೆರಡರಂದು ಆರಂಭವಾಯಿತು ಅದ್ಭುತ ಜನಪದ ಸಂಗ್ರಹಾಲಯವಾಗಿದ್ದು ಒಂದು ಜಾನಪದ ಕಲೆ ಜೀವನ ಶೈಲಿ ಇವುಗಳ ತುಣುಕುಗಳನ್ನು ಬಹಳವೇ ಆಕರ್ಷಕ ರೀತಿಯಲ್ಲಿ ಸ್ವಾನುಭವಕ್ಕೆ ಅನುಕೂಲವಾಗುವಂತೆ ಸೃಷ್ಟಿಸಿದ್ದಾರೆ ಜನಪದ ಲೋಕವು ದೇಶದ ಅತ್ಯಂತ ಮಹತ್ವದ ಸಾಂಸ್ಕೃತಿಕ ಕೇಂದ್ರವಾಗಿ ಬೆಳವಣಿಗೆಯನ್ನು ಇಂದು ಕಂಡಿದೆ ಇಲ್ಲಿಗೆ ನೀವು ಒಮ್ಮೆ ಭೇಟಿ ಕೊಡಿ ಸದ್ಯಕ್ಕೆ ಜಾನಪದ ಪುಸ್ತಕಗಳ ಪರಿಚಯಗಳನ್ನು ಕೇಳೋಣ ಬನ್ನಿ ಧನ್ಯವಾದಗಳು